ದೈವ ಬೆಸೆದ ನಂಟು ಕತೆಗೆ ಸ್ವಾಗತ. ಮಧು, ಅಯ್ಯೋ ದೇವರೇ, ವೈಶು ಇವತ್ತು ಅಳ್ತಿದ್ದಾಳೆ, ಸೂರ್ಯ ಇವತ್ತು ಪಕ್ಕಾ ಪೂರ್ವದಲ್ಲೇ ಹುಟ್ಟಿರ್ತಾನೆ ಅಂತ ಚೇಡಿಸ್ತಾ ಇರ್ತಾಳೆ. ಆಗ ವೈಶು, ನನಗೂ ಅದೇ ಅನುಮಾನ, ಈ ಮೂಗಿ ಇಷ್ಟೊಂದು ಮಾತಾಡ್ತಾಳಲ್ಲ ಅಂತ ಹೇಳ್ತಾಳೆ ವೈಶು. ಆಗ ಸರಿ ಬಿಡಮ್ಮ, ನಿನ್ನ ಮಾತಲ್ಲಿ ಗೆಲ್ಲೋರು ಯಾರು ಅಂತ ಗೆಳತಿ ಕೈ ಹಿಡ್ಕೊಂಡು, ರಿಯಲಿ I miss you, ನೀನು ಬಿಟ್ಟು ಎರಡು ವರ್ಷ ಹೇಗಿರಲಿ ನಾನು, ನನ್ನ ಜೀವನದಲ್ಲಿ ನಿನ್ನ ಜೊತೆ ಕಳೆದ ಮೂರು ವರ್ಷ ನನಗೆ ಮರಿಲಾರ್ದಂಥ ಕ್ಷಣ. ಪ್ರತಿ ಬಾರಿ ನನಗೆ ಫಿಟ್ಸ್ ಬಂದಾಗ ದೇವ್ರಿಗೆ ಬೈಕೊಂತಿದ್ದೆ, ಆದರೆ ನನಗೇನಾದರೂ ಫಿಟ್ಸ್ ಕೊಟ್ಟಿರಲಿಲ್ಲ ಅಂದಿದ್ರೆ ನಿನ್ನಂಥ ಅದ್ಭುತ ಗೆಳತಿ ನನಗೆ ಸಿಗ್ತಾನೇ ಇರಲಿಲ್ಲ. ಆ ದೇವ್ರಿಗೆ ಎಷ್ಟು ಸಲ ಕೈ ಮುಗಿದ್ರೂ ಸಾಲಲ್ಲ ಅಂತ ಹೇಳ್ತಾಳೆ ವೈಶು. ಆಗ ಮಧು, ವೈಶು ನಾನು ಬೆಂಗಳೂರಿಗೆ ಬರ್ದೇ ಇದ್ದಿದ್ರೆ ನಿನ್ನಂಥ ಪ್ರೀತಿಯ ಮುದ್ದು ಗೆಳತಿ ನನಗೆ ಸಿಗ್ತಾನೇ ಇರಲಿಲ್ಲ. ಯಾವ ಜನ್ಮದ ಪುಣ್ಯನೋ ಏನೋ ನೀನು ನನಗೆ ಸಿಕ್ಕಿದ್ದು ಅಂತ ವೈಶುನ ಅಪ್ಕೊಂಡು ಮಧು ಅಳ್ತಾಳೆ. ಅವಳ ಕಣ್ಣೀರಿಗೆ ವೈಷ್ಣವಿ ಕಣ್ಣಲ್ಲೂ ನೀರು ಬರುತ್ತೆ. ಆವಾಗ ಅವಳನ್ನ ಸಮಾಧಾನ ಮಾಡ್ತಾ, ಹೇ ಮಧು, ಯಾವಾಗಲೂ ಅಳ್ತಿರ್ತೀಯಲ್ಲೇ, ಜಾಸ್ತಿ ಅಳ್ಬೇಡ, ಕಣ್ಣು ಮಂಜಾಗ್ಬಿಡುತ್ತೆ ಅಂತ ತಮಾಷೆ ಮಾಡ್ತಾಳೆ ವೈಶು. ಆಗ ಮಧು ಸರಿ ನಾನು ಹೋಗ್ತೀನಿ ಅಂತ ಹುಸಿ ಮನಸ್ಸು ತೋರ್ತಾಳೆ. ಆಗ ವೈಶು ಸಾರಿ ಅಂದ್ಬಿಟ್ಟು ಕಿವಿ ಹಿಡ್ಕೊತಾಳೆ. ಆಗ ಮಧು, ಯಾಕೆ ವೈಶು ಇದಕ್ಕೆಲ್ಲ ಸಾರಿ ಕೇಳ್ತಾರಾ ಅಂದ್ಬಿಟ್ಟು ನಗ್ ನಗ್ತಾಳೆ. ಆಗ ವೈಶು, ಅಬ್ಬಾ ಮಧು ಇಷ್ಟು ಚೆನ್ನಾಗಿ ನಗಬೇಡ, ನಿನ್ನ ಬಿಟ್ಟೋಗೋಕ್ಕೆ ಮನಸ್ಸೇ ಬರಲ್ಲ ಅಂತ ಕೆನ್ನೆ ಹಿಂಡ್ತಾಳೆ. ಆಗ ಮಧು, ವೈಶು ಸರಿಯಾಗಿ ಟೈಮು ಕರೆಕ್ಟಾಗಿ ನೀನು ಮಾತ್ರೆ ತೊಗೋಬೇಕು, ಪ್ರತಿ ವೀಕೆಂಡಲ್ಲೂ ಸೇರ್ಗೋಣ ಆಯಿತಾ, ನಮ್ಮ ಮನೆಗೆ ಬೇಗ ಬರ್ತೀನಿ ಅಂತ ಹೇಳಿದ್ದೀನಿ, ನನಗೆ ಟೈಮ್ ಆಯಿತು, ಬರ್ತೀನಿ ವೈಶು ಅಂತ ಹೇಳ್ಬಿಟ್ಟು ಮಧು ಅಲ್ಲಿಂದ ಹೊರಡ್ತಾಳೆ. ಇಲ್ಲಿ ಮನೇಲಿ ಸರಿತಾ ಒಂದು ಗಂಟೆಲಿ ಬರ್ತೀನಿ ಅಂದವಳು ಇನ್ನೂ ಬರಲಿಲ್ವಲ್ಲ ಅಂತ ಕಾಯ್ತಾ ಇರ್ತಾರೆ. ಆಗ ಮಧು ಬಂದು, ಅದು ದೊಡ್ಡಮ್ಮ ಫ್ರೆಂಡ್ಸ್ ಮೀಟ್ ಮಾಡೋಕ್ಕೆ ಹೋಗಿದ್ದೆ, ಸ್ವಲ್ಪ ತಡ ಆಯಿತು ಅಂದ್ಬಿಟ್ಟು ತಲೆ ತಗ್ಗಿಸ್ತಾಳೆ. ಅಲ್ಲೇ ಇದ್ದು ವಿನುತಾ, ಅತ್ತೆ ಕೆಲಸ ಮಾಡೋದ್ರಿಂದ ತಪ್ಪಿಸ್ಕೊಳ್ಳೋಕ್ಕೆ ಲೇಟಾಗಿ ಬಂದಿದ್ದಾಳೆ ಅಷ್ಟೇ, ಬೇಡ ಬೇಡ ಅಂದರೂ ಮಾವ ಇವಳನ್ನ ಮುಂದಕ್ಕೆ ಓದಿಸ್ತಾರೆ, ಇವಳು ಬಿಟ್ಟು ತಿನ್ನಲ್ವಾ, ಆದರೆ ಮಗ ಮನೇಲಿರೋದಕ್ಕೆ ಮಾವಂಗೆ ತಡೆಯೋಕ್ಕಾಗಲ್ಲ ಅಂತ ಮಾವನ ಮೇಲಿರೋ ಕೋಪನ ಮಧು ಮೇಲೆ ತೋರಿಸ್ತಾಳೆ ವಿನುತಾ. ಆಗ ಸರಿತಾ, ವಿನುತಾ ನೀನು ಸುಮ್ಮನಿರು, ಮಧು ಹೋಗಿ ಊಟ ಮಾಡಿ, ಮನೆಯೆಲ್ಲ ಧೂಳಾಗಿದೆ, ಧೂಳು ಕೊಡುವು ಅಂತ ಹೇಳ್ತಾರೆ. ಆಗ ಮಧು ಸರಿ ದೊಡ್ಡಮ್ಮ ಅಂತ ಒಳಗಡೆ ಹೋಗಿ ಊಟ ಮಾಡಿ ಮನೆ ಧೂಳೆಲ್ಲ ಕೊಡುತ್ತಾ ಇರ್ತಾಳೆ. ಅವಳು ಸೊಂಟಕ್ಕೆ ದುಪ್ಪಟ್ಟನ ಕಟ್ಕೊಂಡು ಒಂದು ಸ್ಟೂಲ್ ಹಾಕ್ಕೊಂಡು ಮೇಲೆ ಹತ್ತಿ ಧೂಳು ಕೊಡುತ್ತಾ ಇರ್ತಾಳೆ. ಆಗ ಅವಳಿಗೊಂದು ಶಬ್ದ ಕೇಳಿಸುತ್ತೆ. ಬಾಗಿಲ ಹತ್ರ ಎಕ್ಸ್ಕ್ಯೂಸ್ ಮೀ ಮೇಡಮ್ ಅಂತ ಒಬ್ಬರು ಕರೀತಾರೆ. ಆಗ ಮಧು ನೋಡಿದಾಗ ಅವ್ರ ಧ್ವನಿ ಕಂಚಿನ ಕಂಠ ಥರ ಇರುತ್ತೆ. ಅವ್ರನ್ನ ನೋಡಿ ಇವಳಿಗೆ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಆ ಹುಡ್ಗ ನೋಡೋದಕ್ಕೆ ದುಂಡನದೇ ಮುಖ, ದುಂಡನೆ ಕಣ್ಣುಗಳು, ಅವ್ನು ನಕ್ಕಾಗ ಕೆನ್ನೆಲಿ ಗುಳಿ ಬೀಳ್ತಾ ಇರತ್ತೆ. ನೋಡೋದಕ್ಕೆ ಅವನು ಅಷ್ಟು ಅಪರೂಪದ ಸುಂದರನ ಥರ ಕಾಣ್ತಾ ಇರ್ತಾನೆ. ನೋಡೋದಕ್ಕೆ ಥೇಟ್ ಮನ್ಮಥನ ಥರನೇ ಕಾಣಿಸ್ತಾ ಇರ್ತಾನೆ ಮಧು ಕಣ್ಣು. ಹಾಗೆ ಅವ್ನು ನೋಡ್ತಾ ಕೈಲಿದ್ದಿದ್ದ ಪೊರ್ಕೆನ ಜಾರಿ ಬಿಡ್ತಾಳೆ. ಆ ಪೊರ್ಕೆ ಬಿದ್ದ ಸೌಂಡ್ಗೆ ಅವಳಿಗೆ ಮತ್ತೆ ಎಚ್ಚರ ಆಗಿ ದುಪ್ಪಟ್ಟನ ಬಿಚ್ಚಿ ಹೆಗಲ ಮೇಲೆ ಹಾಕ್ಕೊಳ್ತಾ, ಯಾರು ಬೇಕಿತ್ತು ನಿಮಗೆ ಅಂತ ಕೇಳ್ತಾಳೆ. ಆಗ ಆ ವ್ಯಕ್ತಿ ಸರಿತಾ ಆಂಟಿ ಮನೆಯಲ್ಲಿದ್ದಾರಾ ಅಂತ ಕೇಳ್ತಾರೆ. ಆವಾಗ ಮಧು ಹೌದು ಇದ್ದಾರೆ ಬನ್ನಿ ಅಂತ, ಒಳಗಡೆ ಬನ್ನಿ ಅಂತ ಕರೀತಾಳೆ. ಅವನು ಒಳಗಡೆ ಬರ್ತಿದ್ದಂಗೆ ಸರಿತಾ ತುಂಬ ಸಂತೋಷದಿಂದ ಬರಮಾಡಿಕೊಂಡು, ಹೇಗಿದೆಯಾ ಸೂರ್ಯ, ನೀನು ನೋಡಿ ತುಂಬ ದಿನ ಆಯಿತು, ನಮ್ಮನ್ನೆಲ್ಲ ಮರೆತು ಬಿಟ್ಟಿಯಾ ಅಂತ ಸರಿತಾ ಕೇಳ್ತಾರೆ. ಅದಕ್ಕೆ ಸೂರ್ಯ, ನಿಮ್ಮನ್ನು ಮರೆಯೋಕ್ಕಾಗುತ್ತಾ ಆಂಟಿ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕೇಳ್ತಾನೆ. ನಾನು ಚೆನ್ನಾಗಿದ್ದೀನಿ, ಮನೇಲೆಲ್ಲ ಹೇಗಿದ್ದಾರೆ ಅಂತ ಕೇಳ್ತಾಳೆ. ಆಗ ಅಂಕಿತನ, ಅಂಕಿತ ಯಾರು ಬಂದಿದ್ದಾರೆ ನೋಡ್ಬಾ ಇಲ್ಲಿ ಅಂತ ಕರೀತಾರೆ. ರೂಮಲ್ಲಿದ್ದ ಅಂಕಿತ ಮೊಬೈಲ್ನಲ್ಲೇ ಮುಳುಗೋಗಿರ್ತಾಳೆ. ಅಪ್ಪಾ, ನಮ್ಮಮ್ಮ ಯಾವಾಗಲೂ ಕರೀತಾನೆ ಇರ್ತಾರೆ, ಏನಮ್ಮ ನಿನ್ನ ಗೋಳು ಅಂತ ಕೇಳ್ಕೊಂಡು ಹಾಲಿಗೆ ಬರ್ತಾಳೆ. ಅಲ್ಲೇ ಸೋಫಾ ಮೇಲೆ ಕುಳಿತಿದ್ದ ಸೂರ್ಯನ ನೋಡಿ ಆಶ್ಚರ್ಯದಿಂದ ಸೂರ್ಯ ಅಂತ ಕೂಗ್ಬಿಟ್ಟು, ಯಾವಾಗ ಬಂದೆ ಸೂರ್ಯ, ನಿಂದು ಎಮ್ ಡಿ ಕಂಪ್ಲೀಟ್ ಆಯಿತಾ, ಇನ್ಮೇಲೆ ಬೆಂಗಳೂರಲ್ಲೇ ಇರ್ತೀಯಾ, ಆಂಟಿ ಅಂಕಲ್ ಎಲ್ಲ ಹೇಗಿದ್ದಾರೆ, ನೋಡೋಕೊಳ್ಳೆ ಹೀರೋ ಥರ ಇದೆಯಾ ಅಂತ ಒಂದೇ ಸುಮ್ಮನೆ ಮಾತಾಡ್ತಿರ್ತಾಳೆ. ಆಗ ಆಗ ಸೂರ್ಯ, ಸಮಾಧಾನ ಅಂಕಿತ, ಒಂದೇ ಸುಮ್ಮನೆ ಪ್ರಶ್ನೆ ಕೇಳ್ತೀಯಲ್ಲ ಅಂತ ಹೇಳ್ತಾನೆ. ಆಗ ಅಂಕಿತ, ತುಂಬ ದಿನ ಆಯ್ತಲ್ಲ ನೋಡಿ ನಿನ್ನ, ಅದಕ್ಕೆ ಸಂತೋಷದಲ್ಲಿ ಕೇಳಿದೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಸಾರಿ ಅಂಕಿತ, ನಾನು ಚೆನ್ನಾಗಿದ್ದೀನಿ, ನಂದು ಎಮ್ ಡಿ ಕಂಪ್ಲೀಟ್ ಆಯಿತು, ಈಗ ಎಮ್ ಎಸ್ ಮಾಡೋಕ್ಕೆ ಜರ್ಮನಿಗೆ ಹೋಗ್ತಿದ್ದೀನಿ ಅಂತ ಹೇಳ್ತಾನೆ. ಆಗ ಅಂಕಿತ, ಏನೋ ರಿಯಲಿ ಸೂರ್ಯ, ನೀನು ಜರ್ಮನಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಸೂರ್ಯ, ಹೌದು ಅಂಕಿತ, ನನಗೆ ಜರ್ಮನಿಯಲ್ಲಿ ಎಮ್ ಎಸ್ ಮಾಡೋ ಅವಕಾಶ ಸಿಕ್ಕಿದೆ, ಅಪ್ಪ ಸಿಕ್ಕಿರೋ ಅವಕಾಶನ ಬಿಡಬೇಡ, ಹೋಗು ನೀನು ಎಮ್ ಎಸ್ ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ನಾಳೆನೇ ಜರ್ಮನಿಗೆ ಹೋಗ್ತಾ ಇದ್ದೀನಿ, ಹೋಗೋಕ್ಕೂ ಮುಂಚೆ ನಿಮ್ಮನ್ನೆಲ್ಲ ಮಾತಾಡಿಸಿ ಹೋಗೋಣ ಅಂತ ಬಂದೆ, ಕಾರ್ತಿಕ್ನು ನೋಡಿ ತುಂಬ ದಿನ ಆಯ್ತಲ್ಲ, ಅದಕ್ಕೆ ಮೀಟ್ ಮಾಡೋಣ ಅಂತ ಬಂದೆ ಅಂತ ಹೇಳ್ತಾನೆ. ಆಗ ಅಂಕಿತ ಕಂಗ್ರಾಟ್ ಸೂರ್ಯ ಅಂತ ಅವನ ಕೈ ಕುಲ್ಕಿ, ಎಮ್ ಎಸ್ ಮಾಡಿಕೊಂಡು ಜರ್ಮನಿಲೇ ಡಾಕ್ಟ್ರಾಗಿ ಸೆಟ್ಲ್ ಆಗ್ಬಿಡ್ತೀಯಾ ಏನು ಅಂತ ಕೇಳ್ತಾಳೆ. ಆಗ ಸೂರ್ಯ, ಇಲ್ಲಪ್ಪ, ಎಮ್ ಎಸ್ ಮಾಡೋದಕ್ಕಷ್ಟೇ ಜರ್ಮನಿಗೆ ಹೋಗ್ತಾ ಇರೋದು, ನನಗೆ ನನ್ನ ದೇಶನೇ ತುಂಬ ಇಷ್ಟ, ಅದರೊಳಗೂ ಕರ್ನಾಟಕದಲ್ಲೇ ಇರೋದಕ್ಕೆ ನಂಗೆ ತುಂಬ ಇಷ್ಟ ಅಂತ ಹೇಳ್ತಾನೆ. ಅವನ ಮಾತು ಕೇಳಿ ಅಂಕಿತ ನಗ್ತಾ ಇರ್ತಾಳೆ, ಓ ಹೌದಾ ಅಂತ.
ಅಲ್ಲೇ ಬಾಗ್ಲಲ್ಲಿ ನಿಂತಿದ್ದ ಮಧುನ ಸರಿತಾ ಕರೆದ್ಬಿಟ್ಟು, ಏನು ಮಾಡ್ತಾ ಇದೀಯಾ ಮಧು, ಹೋಗಿ ಟೀ ಮಾಡ್ಕೊಂಡು ಬಾ ಅಂತ ಹೇಳ್ತಾರೆ. ಆಗ ಮಧು ಸರಿ ದೊಡ್ಡಮ್ಮ ಅಂತ ತಲೆ ಅಳ್ಳಾಡಿಸ್ತಾ ನೆಲ ನೋಡಿಕೊಂಡೇ ಟೀ ಮಾಡೋದಕ್ಕೆ ಹೋಗ್ತಾಳೆ. ಅವಳು ನೋಡಿದ್ದ ಸೂರ್ಯನಿಗೆ ಅವಳ ಮೇಲೆ ಒಂಥರ ಆಕರ್ಷಣೆ ಆಗುತ್ತೆ. ಯಾಕಂದರೆ ಅವಳು ಅಷ್ಟು ಚಂದದ ಹುಡುಗಿ ಆಗಿರ್ತಾಳೆ. ಆಗ ಅವನಿಗೆ ಇವಳು ಯಾರು ಅಂತ ಕೇಳಬೇಕು ಅಂತ ಮನಸ್ಸಿನಲ್ಲಿ ಹುಟ್ಟುತ್ತೆ. ಆಗ ಸರಿತಾ ಆಂಟಿನ ಕೇಳ್ತಾನೆ, ಆಂಟಿ ಆ ಹುಡುಗಿ ಯಾರು ಅಂತ ಕ್ವಶನ್ ಮಾಡಿದಾಗ ಸರಿತಾ ಅವರು ಇನ್ನೇನು ಉತ್ತರಿಸ್ಬೇಕು ಅನ್ನೋಷ್ಟರಲ್ಲಿ ವಿನುತಾ, ಅವಳು ನಮ್ಮ ಮಾವನ ತಮ್ಮನ ಮಗಳು, ಓದೋದಕ್ಕೆ ಬೆಂಗಳೂರಿಗೆ ಬಂದಿದ್ದಾಳೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ಸೂರ್ಯ, ಓ ಹೌದಾ ಆಂಟಿ, ಅಂಕಲ್ ಬರೋದು ಇನ್ನೂ ಲೇಟ್ ಆಗುತ್ತಾ, ಕಾರ್ತಿಕ್ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಕೇಳ್ತಾನೆ. ಆಗ ಸರಿತಾ, ಕಾರ್ತಿಕ್ಕು ಇಂಟರ್ವ್ಯೂಗೆ ಹೋಗಿದ್ದಾನೆ ಅಂತ ಬೇಜಾರಲ್ಲಿ ಹೇಳ್ತಾಳೆ. ಅಂಕಲ್ಲು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಹಾಂ ಹೌದಾ ಆಂಟಿ, ನನಗೂ ವಿಷಯ ತಿಳಿತು, ಕಾರ್ತಿಕ್ ಹೊಸ ಬಿಸ್ನೆಸ್ ಶುರು ಮಾಡಿಕೊಂಡು ದುಡ್ಡು ಕಳ್ಕೊಂಡ ಅಂತ ಬೇಜಾರಾಯಿತು ನನಗೂ ಕೇಳಿ ಅಂತ ಹೇಳಿದಾಗ ಮಧು ಬಂದು ಟೀ ತಂದು ಕೊಡ್ತಾಳೆ. ಟೀ ತಗೊಂಡು ಸೂರ್ಯ thanks ಅಂತ ಹೇಳ್ತಾನೆ. ಆಗ ಸರಿತಾ, ನಿಮ್ಮಪ್ಪ ಇವಾಗ ಹೇಗಿದ್ದಾರೆ ಸೂರ್ಯ ಅಂತ ಕೇಳ್ತಾರೆ. ಆಗ ಸೂರ್ಯ, ಅವ್ರಿಗೇನು ಆಂಟಿ ಕೋರ್ಟಲ್ಲಿ ವಾದ ಮಾಡಿ ಮಾಡಿ ಬೇಜಾರಾಗಿದೆಯಂತೆ, ಅಪ್ಪನಿಗೆ ಇವಾಗ ಊರಲ್ಲಿ ಎರಡು ಎಕರೆ ಜಮೀನಿನಲ್ಲಿ ಕೃಷಿ ಮಾಡೋಕ್ಕೆ ಅಂತ ಹೋಗಿದ್ದಾರೆ. ಓಕೆ ಆಂಟಿ, ನಾನಿನ್ನು ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಅಲ್ಲೇ ಇದ್ದ ಅಂಕಿತಾ, ಸೂರ್ಯ ಇಷ್ಟು ಬೇಗ ಹೋಗ್ತೀಯ ನೀನು, ಅಣ್ಣ ಇನ್ನೇನು ಇಂಟರ್ವ್ಯೂ ಮುಗಿಸ್ಕೊಂಡು ಬಂದ್ಬಿಡ್ತಾನೆ ಇರು, ಸ್ವಲ್ಪ ಹೊತ್ತಾದರೂ ಇರು, ನೀನು ಬಂದು ಒಂದು ಗಂಟೆನೂ ಆಗಿಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ, ಇಲ್ಲ ಅಂಕಿತಾ, ನಾನು ಹೋಗಲೇಬೇಕು, ಟೈಮ್ ಆಗಿಬಿಟ್ಟಿದೆ, ನಾನಿನ್ನೂ ಬಟ್ಟೆ ಕೂಡ ಪ್ಯಾಕ್ ಮಾಡಿಲ್ಲ, ಮಿಸ್ you ಅಂತ ಹೇಳ್ಬಿಟ್ಟು ಬಾಯ್ ಆಂಟಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಅವನು ಹೋಗೋದನ್ನೇ ನೋಡ್ಕೊತ ಸರಿತಾ, ಸೂರ್ಯನ್ ಎಮ್ ಎಸ್ ಮಾಡಿ ಬರೋಷ್ಟರಲ್ಲಿ ನಿಂದು ಇಂಜಿನಿಯರಿಂಗ್ ಮುಗ್ದಿರುತ್ತೆ, ಆಮೇಲೆ ಇಬ್ರಿಗೂ ಓಲ್ಗ ಊದ್ಸೋದೆ ಅಂತ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡ ಅಂಕಿತಾ, ಅಮ್ಮ ನಾವಿಬ್ಬರು ಬೆಸ್ಟ್ ಫ್ರೆಂಡ್ ಅಷ್ಟೇ ಅಂತ ಕೋಪ ಮಾಡಿಕೊಂಡು ಒಳಗೋಗ್ತಾಳೆ. ಹಾಗೆ ವರ್ಷಗಳು ನಿಮಿಷಗಳಂತೆ ಕಳೀತಾ ಮಧು ಎಮ್ ಕಾಮ್ ಮುಗಿಸಿ ಒಂದು ದೊಡ್ಡ ಕಾಲೇಜಲ್ಲಿ ಲೆಕ್ಚರರ್ ಆಗಿ ಕೆಲ್ಸಕ್ಕೆ ಸೇರ್ಕೊಂಡಿರ್ತಾಳೆ. ಹಾಗೆಯೇ ಎಮ್ ಬಿ ಎ ಮುಗಿಸಿ ವೈಷ್ಣವಿನೂ ಸಹ ಮಧುನ ಬಿಟ್ಟಿರಲಾರ್ದೆ ಮಧು ಇದ್ದ ಕಾಲೇಜ್ಗೆ ಅವಳು ಸಹ ಲೆಕ್ಚರರ್ ಆಗಿ ಸೇರ್ಕೊತಾಳೆ. ಈ ಕಡೆ ಅಂಕಿತನೂ ಸಹ ಇಂಜಿನಿಯರಿಂಗ್ ಮುಗಿಸಿ ಎಮ್ ಬಿ ಎ ಮಾಡೋದಕ್ಕೆ ಅಂತ ಸೇರ್ಕೊತಾಳೆ. ಒಂದಿನ ಸ್ಪೆಷಲ್ ಡೇ ಆಗಿರುತ್ತೆ. ಆ ದಿನ ವೈಷ್ಣವಿ ಹುಟ್ಟುಹಬ್ಬ ಆಗಿರುತ್ತೆ. ಅದಕ್ಕಾಗಿ ಮಧು ಬೆಳಗ್ಗೆನೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ವೈಷ್ಣವಿಗೆ ಇಷ್ಟವಾಗಿರುವಂಥ ಶಾವಿಗೆ ಪಾಯಸ ಮಾಡಿಕೊಂಡು ಅದನ್ನು ಡಬ್ಬಿಲಿ ಹಾಕ್ಕೊಂಡು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ಬೇಗ ಬೇಗ ದೇವಸ್ಥಾನದ ಹತ್ರ ಹೋಗ್ತಾ ಇರ್ತಾಳೆ. ಈ ಕಡೆ ದೇವಸ್ಥಾನದಲ್ಲಿ ವೈಶು ಛೇ, ಮಧು ಇನ್ನೂ ಬಂದಿಲ್ವಲ್ಲ ಅಂತ ಕಾಯ್ತಾ ಇರ್ತಾಳೆ. ಯಾಕಂದರೆ ವೈಶುಗೆ ಕಾಯೋದಂದರೆ ಮೊದಲೇ ಆಗ್ತಿರಲ್ಲ, ಹತ್ತು ಕಡೆಯಿಂದ ಇತ್ತು ಕಡೆ ಓಡಾಡ್ತಾ ಕಾಯ್ತಾ ಇರ್ತಾಳೆ ಕೋಪ ಮಾಡಿಕೊಂಡು. ಆಗ ಅಲ್ಲಿಗೆ ನಿಧಾನವಾಗಿ ಬಂದ Madhu, wish you happy birthday my sweetheart ಅಂತ ವಿಶ್ ಮಾಡ್ತಾ, ಸೋ ಸಾರಿ ನನ್ನ ಲೇಟ್ ಆಯಿತು ಬೈಬೇಡ ಅಂತ ಕವಿ ಹಿಡ್ಕೊತಾಳೆ ಮಧು. ಆಗ ವೈಶು, ಯಾಕೆ ಲೇಟಾಗಿ ಬಂದೆ ಮಧು, ನಿನಗಾಗಿ ಅರ್ಧ ಗಂಟೆಯಿಂದ ಕಾಯ್ದಿದ್ದೆ ಗೊತ್ತಾ ಅಂತ ಹೇಳ್ತಾಳೆ. ಆಗ ಮಧು, ಸಾರಿ ವೈಶು, ಮನೆ ಕೆಲಸ ಎಲ್ಲ ಮುಗಿಸಿ ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು, ಸಾರಿ ಅಂತ ಕೇಳ್ತಾಳೆ. ಆಗ ವೈಶು, ನಿನಗೆ ಎಷ್ಟು ಸರಿ ಹೇಳ್ತೀನಿ ಮಧು, ನಾನು ನೀನು ಪಿ ಜಿಲಿರೋಣ ಅಂತ, ನೀನು ನನ್ನ ಮಾತೇ ಕೇಳಲ್ಲ ಅಂತ ಹೇಳ್ತಾಳೆ ವೈಶು. ಆಗ ಮಧು, ಅದು ಹೇಗೆ ಸಾಧ್ಯ ವೈಶು, ನನ್ನ ದೊಡ್ಡಪ್ಪ ನನ್ನ ಐದು ವರ್ಷದಿಂದ ಓದಿಸ್ತಾ ಇದ್ದಾರೆ, ನನಗೊಂದು ಕೆಲಸ ಸಿಕ್ಬಿಡ್ತು ಅಂದ್ಬಿಟ್ಟು ಅವ್ರನ್ನ ಬಿಟ್ಟು ಬರೋಕ್ಕಾಗುತ್ತಾ? ಆಗ ನಾನು ಸ್ವಾರ್ಥಿ ಆಗಲ್ವಾ? ಅದಕ್ಕೆ ನಾನು ಅವ್ರ ಮನೇಲಿರೋದು. ಈಗ ಬಿಡು ಆ ವಿಷಯ, once again happy birthday Vaishu ಅಂತ ವಿಶ್ ಮಾಡ್ತಾಳೆ. ಆಗ ವೈಶು, ಎಲ್ಲರ ಬಗ್ಗೆ ಯೋಚಿಸು ನೀನು, ಮೊದಲು ನಿನ್ನ ಬಗ್ಗೆ ಯೋಚಿಸು ಮಧು. ಮನೇಲಿ ನನಗೂ ಸಹ ಮನೇಲಿ ಯಾರೂ ವಿಶ್ ಮಾಡಲಿಲ್ಲ ಗೊತ್ತಾ, ನನಗೆಷ್ಟು ಬೇಜಾರಾಯಿತು ಅಂತ ಹೇಳ್ತಾ ಇರ್ತಾಳೆ. ಆಗ ಮಧು, ಸರಿ ಬಾ ವೈಶು, ನಿನ್ನ ಹೆಸರಲ್ಲಿ ಪೂಜೆ ಕೊಟ್ಟಿದ್ದೀನಿ, ಇಬ್ಬರು ಹೋಗಿ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾರೆ. ಆಗ ಅಲ್ಲೇ ದೇವಸ್ಥಾನದ ಹತ್ರ ಇದ್ದ ಪಾರ್ಕಲ್ಲಿ ಒಂದು ಕಲ್ಲು ಬೆಂಚಿನ ಮೇಲೆ ಇಬ್ಬರು ಕೂತ್ಕೊತಾರೆ ಮಾತಾಡ್ತಾ. ಆಗ ಮಧು ಡಬ್ಬಿಲಿ ಕಟ್ಕೊಂಬಂದಿದ್ದ ಸಾವಿಗೆ ಪಾಯಸನ ವೈಶುಗೆ ತಿನ್ನಿಸ್ತಾಳೆ. ಆಗ ವೈಶು, ತುಂಬ ರುಚಿಯಾಗಿದೆ ಕಣೆ, ಎಷ್ಟು ಚೆನ್ನಾಗಿದೆ, ನಿನ್ನ ಮದುವೆ ಮಾಡ್ಕೊಳ್ಳೋನು ಪುಣ್ಯ ಮಾಡಿರ್ತಾನೆ ಕಣೆ ಅಂತ ಹೇಳ್ತಾಳೆ. ಆಗ ಮಧು, ಹಾಂ ವೈಶು, ನಿನ್ನ ನೋಡೋಕ್ಕೆ ಯಾರೋ ಗಂಡು ಬಂದಿದ್ರಲ್ಲ, ಏನಾಯಿತು ಅಂತ ಕುತೂಹಲದಿಂದ ಕೇಳ್ತಾಳೆ. ಆಗ ವೈಶು, ಹಾಂ ಅವನೇನೋ ಆಸ್ತಿ ನೋಡಿ ಮದುವೆ ಆಗಕ್ಕೆ ಬಂದಿದ್ದಾನೆ, ನನಗೆ ಫಿಡ್ಸಿದೆ ಅಂತ ತಿಳಿದು ಯಾರು ಮದುವೆ ಆಗಕ್ಕೆ ಬರ್ತಾರೆ ಅಂತ ಎತ್ತೋ ನೋಡ್ಕೊಂಡು ಮಾತಾಡ್ತಿರ್ತಾಳೆ. ಆಗ ಮಧು, ವೈಶು ನಿನ್ನ ಆಸ್ತಿ ನೋಡಿ ಮದುವೆ ಆಗ್ತಾನೆ ಅಂತ ಯಾಕೆ ಅನ್ಕೊಂತೀಯ, ಅವ್ನು ನಿನ್ನ ನಿಜವಾಗ್ಲೂ ಪ್ರೀತಿಸ್ಬೋದಲ್ವಾ ಅಂತ ಕೇಳ್ತಾಳೆ. ಅವನು ಅಪ್ಪನ ಫ್ರೆಂಡ್ ಮಗ ಅಂತೆ, ಅವನು ಸ್ವಲ್ಪ ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ದಾನಂತೆ, ಅಪ್ಪ ನಮ್ಮ ಕಂಪ್ನೀಲಿ ಶೇರ್ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಅವನು ನನ್ನ ನೋಡೋಕ್ಕೆ ಬಂದಿದ್ದ. ಒಬ್ಬ ಫಿಡ್ಸ್ ಕಾಯಿಲೆ ಇರೋ ಹುಡುಗಿನ ಮದುವೆ ಆಗೋಕ್ಕೆ ಅವನಿಗೇನು ಹುಚ್ಚ, ಹಣದ ಆಸೆಗೆ ಮದುವೆ ಆಗೋಕೆ ಬಂದಿದ್ದ ಅಷ್ಟೆ. ಹಣದ ಆಸೆ ಇರೋ ಹುಡುಗನ ಹೆಂಡ್ತಿ ಆಗಬಾರ್ದು, ಹಣ ಇಲ್ಲದೇ ಇದ್ದರೂ ಬದುಕ್ಬೋದು, ಆದರೆ ಪ್ರೀತಿ ಇಲ್ಲ ಅಂದರೆ ಬದುಕೋಕ್ಕಾಗಲ್ಲ ಅಲ್ವಾ? ನನಗಂತೂ ಮದುವೆ ಮೇಲೆ ಆಸೆನೇ ಹೋಗ್ಬಿಟ್ಟಿದೆ ಅಂತ ಹೇಳ್ತಾಳೆ ವೈಶು. ಆಗ ಮಧು ಹೇಳ್ತಾಳೆ, ವೈಶು ಮದುವೆ ಅನ್ನೋದು ವಿಧಿ ಬರಹ, ಒಂದು ಹುಡುಗನಿಗೆ ಒಂದು ಹುಡುಗಿ ಅಂತ ಆ ಬ್ರಹ್ಮನೇ ಗಂಟಾಕ್ಬಿಟ್ಟಿರ್ತಾನೆ.
ಹಂಗಿರ್ಬೇಕಾದ್ರೆ ಇಷ್ಟು ಮುದ್ದಾದ ಹುಡುಗಿಗೆ ಒಬ್ಬ ಒಳ್ಳೆ ಹುಡುಗ ಸಿಗಲ್ಲ ಅಂತ ಹೆಂಗೆ ಹೇಳ್ತೀಯ ನೀನು? ಈಗೆಲ್ಲ ಯೋಚಿಸ್ಬೇಡ, ನಿನಗೆ ಮುಂದೆ ಒಳ್ಳೇದಾಗೇ ಆಗುತ್ತೆ, ಅಳಬೇಡ ಅಂತ ಹೇಳ್ತಾಳೆ. ಕಣ್ಣೀರು ಒರ್ಸಕ್ಕೆ ಬರ್ತಾಳೆ. ಆಗ ವೈಶು, ಛೇ ನಾನು ಅಳೋದ, ಅದೆಲ್ಲ ನನಗೆ ಸೂಟ್ ಆಗಲ್ಲ, ಅಳೋದೇನಿದ್ರು ನಿನಗೆ ಮಾತ್ರ ಸರಿ, ನನ್ನ ಕಣ್ಣಲ್ಲೇನಾದರೂ ಕಾಜಲ್ ಅಳ್ಸೋಗಿದ್ಯಾ, ಸ್ವಲ್ಪ ಸರಿ ಮಾಡು ಅಂತ ಹೇಳ್ತಾಳೆ. ಆಗ ಮಧು, ನಿಜ ನೀನು ಯಾವಾಗಲೂ ಹೀಗೆ ಇರಬೇಕು ವೈಶು ಅಂತ ಅವಳು ಕೆನ್ನೆಗೆಣ್ತಾಳೆ. ಆಗ ಮಧು ವೈಶು ಬೆರಳಿಗೆ ಒಂದು ಚಿನ್ನದ ಹುಡುಗ ರಿಂಗನ್ನು ತೊಡಿಸ್ತಾಳೆ. ವೈಶು, ಇದು ನನ್ನ ಸಣ್ಣ ಗಿಫ್ಟ್ ಅಂತ ಹೇಳ್ತಾಳೆ. ಆಗ ವೈಶು, ಮಧು ನೀನೇನಾದರೂ ತಗೋಬೇಕು ತಾನೇ, ನೀನು ಯಾಕೆ ನನಗಿದೆಲ್ಲ ತರಕ್ಕೋದೆ ಅಂತ ಕೇಳ್ತಾಳೆ. ಐದು ವರ್ಷದಿಂದ ನಾನು ನಿನಗೆ ವಿಶ್ ಮಾತ್ರ ಮಾಡ್ತಿದ್ದೆ, ಆದರೆ ಇವಾಗ ನಾನು ದುಡಿತಾ ಇದ್ದೀನಲ್ವಾ, ನನ್ನ ದುಡಿಮೆಯ ಮೊದಲ ಗಿಫ್ಟ್ ನಿನಗಾಗಿ ಅಂತ ಹೇಳ್ತಾಳೆ. ಆಗ ಟೈಮ್ ನೋಡ್ತಾ ವೈಶು ಈಗಾಗಲೇ ಟೈಮ್ ಆಗಿಬಿಟ್ಟಿದೆ, ಬಾ ಹೊರಡೋಣ ಅಂತ ಹೇಳ್ತಾಳೆ. ಆಗ ಏನು ವೈಶು ಕಾರು ಸ್ಕೂಟಿ ಯಾವುದು ತಂದಿಲ್ಲ ಅಂತ ಮಧು ಪ್ರಶ್ನೆ ಕೇಳ್ತಾಳೆ. ಆಗ ವೈಶು, ಮನೇಲಿ ಯಾರೂ ವಿಶ್ ಮಾಡಿಲ್ಲ ಅಂತ ಮನ್ಸಿಗೆ ಬೇಜಾರಾಯಿತು, ಹಾಗೆ ನಡ್ಕೊಂಬಂದ್ಬಿಟ್ಟೆ ಕಣೆ. ಮಧ್ಯಾಹ್ನ ಇವತ್ತು ಅನಾಥಾಶ್ರಮಕ್ಕೆ ಹೋಗೋಣ, ಮಕ್ಕಳ ಜೊತೆ ಇದ್ದರೆ ನನ್ನ ಮನಸ್ಸಿಗೆ ಒಂಥರ ಸಮಾಧಾನ ಸಿಗುತ್ತೆ ಅಂತಾಳೆ ವೈಶು. ಆಗ ಮಧು, ಸಾರಿ ವೈಶು, ಇವತ್ತು ಮನೆಗೆ ಬೇಗ ಹೋಗಬೇಕು, ಬೇಗ ಬರ್ತೀನಿ ಅಂತ ಹೇಳಿದ್ದೀನಿ ಅಂತ ಹೇಳ್ತಾಳೆ. ಯಾಕಂದರೆ ಇವತ್ತು ಅಂಕಿತನ ಮದುವೆ ನಿಶ್ಚಯ ಮಾಡ್ತಿದ್ದಾರೆ, ಅಡುಗೆ ಮಾಡೋದಿದೆ, ಅದಕ್ಕೆ ಸಾರಿ ಅಂತ ಕೇಳ್ತಾಳೆ. ಆಗ ವೈಶು, ಏನು ಹೇಳ್ತಿದ್ಯಾ ಮಧು, ಅಂಕಿತನ ಮದುವೆ ಫಿಕ್ಸ್ ಆಗಿದೆಯಾ? ಹುಡುಗ ಯಾರು, ಏನು ಕೆಲಸ ಮಾಡ್ತಿದ್ದಾನೆ, ನೋಡೋಕ್ಕೆ ಹೇಗಿದ್ದಾನೆ, ಅವನ ಫೋಟೋ ತೋರಿಸು ಅಂತ ಅತಿ ಕುತೂಹಲದಿಂದ ಕೇಳ್ತಾಳೆ. ಆಗ ಮಧು, ನಾನು ನೋಡಿರೋದು ಒಂದು ಎರಡು ಸಲ, ನನ್ನ ಹತ್ರ ಅವನ ಫೋಟೋ ಇಲ್ಲ, ಅವನ ಹೆಸರು ಸೂರ್ಯಪ್ರಕಾಶ್ ಅಂತೆ, ಜನರಲ್ ಸರ್ಜನ್ ಅಂತೆ, ದೊಡ್ಡಪ್ಪನ ಫ್ರೆಂಡ್ ಮಗ, ಕಾರ್ತಿಕ್ ಅಣ್ಣನ ಬೆಸ್ಟ್ ಫ್ರೆಂಡ್ ಅಂತೆ, ಅದಕ್ಕಿಂತ ಹೆಚ್ಚಾಗಿ ಚಿಕ್ಕ ವಯಸ್ಸಿಂದನೂ ಅಂಕಿತನ ಇಷ್ಟಪಡ್ತಿದ್ದಾನಂತೆ, ನೋಡೋಕ್ಕೂ ಚೆನ್ನಾಗಿದ್ದಾನೆ, ಇಷ್ಟೇ ನಂಗೆ ಗೊತ್ತಿರೋದು ಅಂತ ಹೇಳ್ತಾಳೆ ಮಧು. ಆಗ ವೈಶು, ಅಲ್ವೇ ಮಧು, ನೀನು ಅವಳಿಗಿಂತ ದೊಡ್ಡವಳು ತಾನೆ, ನಿನಗೆ ಫಸ್ಟ್ ಮದುವೆ ಮಾಡ್ಬೇಕು ತಾನೆ, ಆದರೆ ಅವಳ ಮದುವೆ ಬೇಗ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ಮಧು, ನಾನು ಅವಳಿಗಿಂತ ಮೂರು ತಿಂಗಳು ದೊಡ್ಡವಳು ಅಷ್ಟೇ ಕಣೆ ಅಂತ ಹೇಳ್ತಾಳೆ ಮಧು. ಇಬ್ಬರು ಮಾತಾಡ್ತಾ ಮಾತಾಡ್ತಾ ಕಾಲೇಜ್ ಹತ್ರನೇ ನಡ್ಕೊಂಡೇ ಬಂದ್ಬಿಟ್ಟಿರ್ತಾರೆ. ಹಾಗೆ ಗೇಟ್ ಒಳಗಡೆ ಹೋಗ್ತಾನೆ ಇವರಿಬ್ಬರು ಸ ಹಿಂದೆನೆ ಒಂದು ಬುಲೆಟ್ ಗಾಡಿ ಗುಡು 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 ಅಂತ ಸೌಂಡ್ ಮಾಡ್ಕೊಂಡು ಬರುತ್ತೆ. ಆ ಸೌಂಡ್ಗೆ ವೈಶುಗೆ ಕೋಪ ಬಂದು ಹಿಂದಿರುಗಿ ನೋಡ್ತಾಳೆ. ಆಗ ಅಲ್ಲಿ ಒಬ್ಬ ಬೈಕ್ನ ನಿಲ್ಲಿಸ್ಬಿಟ್ಟು ಬೈಕಿಂದ ಕೆಳಗಿಳ್ದವನೆ ಕನ್ನಡಿ ನೋಡ್ಕೊಂತ ಅವನ ಕೂದಲು ಸರಿ ಮಾಡಿಕೊಂಡು, ನೀನು ರಾಜ್ಕುಮಾರನೇ ಬಿಡೋ ಅಂತ ಹೇಳ್ಕೊತಾ ಇರ್ತಾನೆ. ಮುಂದಿನ ಕತೆ ನಾಳೆಗೆ.